ಶರಣಯ್ಯಪ್ಪ ಸ್ವಾಮಿ ಶರಣ ಸ್ವಾಮಿ ಶರಣ. ಪಂಪ ಗಣಪತಿಯಿಂದ ಸ್ಟಾರ್ಟ್ ಮಾಡಿ ಸ್ವಾಮಿ. ಅದು ಸಣ್ಣ ಪಾದ ನಮ್ಮ ಗಂತ ಸ್ವಾಮಿ ತಿರ್ಕಣಿ ಸ್ವಾಮಿ. ಸ್ವಾಮಿ ಶರಣಂ. ನಮ್ಮ ಮಣಿಕಂಠನೇ ಕರ್ಕೊಂಡು ಹೋಗ್ ನಮ್ಮನ್ನ. ಸ್ವಾಮಿ ಶರಣಪ್ಪ. ಗ್ರಂಥ ಸ್ವಾಮಿ ಸ್ವಾಮಿ ಓಂ ಸ್ವಾಮಿ ಅಯ್ಯಪ್ಪೋ ಅಯ್ಯಪ್ಪೋ ಹರಿಯೇ ಹರನೇ ಭಗವತಿಯೇ ಭಗವಾನೇ ಹೇಳಿ ಸ್ವಾಮಿ. ದೇವಿಯೇ ದೇವನೇ ಅಯ್ಯಪ್ಪೋ ಸ್ವಾಮಿ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಸ್ವಾಮಿ ಶರಣಯ್ಯಪ್ಪ ಸ್ವಾಮಿ ಶರಣಯ್ಯಪ್ಪ ಓಂ ಸ್ವಾಮಿ ಶರಣಯ್ಯಪ್ಪ. ಬಾಯ್ ಬಾ ಅಲ್ಗಡೆ ನಮ್ಮ ಮಣಿಕಂಠ ಇದ್ದು ಕಾಣಿ ಸ್ವಾಮಿ. ಆಚೆ ಎಲ್ಲ ರಸ್ ಉಂಟು, ಇದು ಸ್ವಲ್ಪ ಫ್ರೀ ಇತ್ತು ಸ್ವಾಮಿ. ಅಯ್ಯೋ ಸ್ವಾಮಿ, ನಮ್ಮ ಮಣಿಕಂಠ ಆಶೀರ್ವಾದ ಸ್ವಾಮಿ. ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ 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 ಅಯ್ಯಪ್ಪ. ಅಲ್ಲಿ ನೋಡಿ ನಮ್ಮ ಮಣಿಕಂಠ ಅಂತ ಮಣಿಕಂಠ ಅಂತ ಇದು ಹೆಸರು ಸ್ವಾಮಿ. ಮಣಿಕಂಠ ಆಶೀರ್ವಾದ ಸ್ವಾಮಿ. ಸ್ವಾಮಿ ಶರಣಯ್ಯಪ್ಪ ಸ್ವಾಮಿ ಶರಣಯ್ಯಪ್ಪ ಸ್ವಾಮಿ ಶರಣಯ್ಯಪ್ಪ ಸ್ವಾಮಿ ಶರಣಯ್ಯಪ್ಪ. ಸ್ವಾಮಿ ಶರಣಂ ಸ್ವಾಮಿ ಶರಣಪ್ಪ. ಓಂ ಸ್ವಾಮಿ ಶರಣಯ್ಯಪ್ಪ ಸ್ವಾಮಿ ಶರಣಯ್ಯಪ್ಪ. ಓಂ ಸ್ವಾಮಿ ಶರಣಯ್ಯಪ್ಪ. ಓಂ ಸ್ವಾಮಿ ಶರಣಪ್ಪ.
భగవంతుడు నెలసి ఉన్న పవిత్ర పుణ్యభూమిని అపవి
ಸ್ವಾಮಿ ಶರಣಪ್ಪ. ಈಗ ಒಂದು ಕಾಲು ಗಂಟೆ ಮುಂಚೆ ಒಂದು ಒಳ್ಳೆ ದರ್ಶನ ಆಯ್ತು ಸ್ವಾಮಿ, ನಮ್ದು ಅಯ್ಯಪ್ಪನ ದರ್ಶನ. ಅದೇ ರೀತಿ ಮತ್ತೆ ಕಾಣಿ ತುಪ್ಪ ಅದು ಇರುಮುಡಿಯೆಲ್ಲ ಇಳಿಸಿತ್ತು ಈಗ. ಮತ್ತೆ ಎಲ್ಲ ತುಪ್ಪದ ಎಲ್ಲ ಖಾಲಿ ಮಾಡಿ ತೋರಿಸು ಇತ್ತು ಕಾಣಿ ಸ್ವಾಮಿ. ಸ್ವಾಮಿ ಇಲ್ಲಿ ನೋಡಿ ರಾಸಿದ್ದು ಒಂದು ಇನ್ನೂ ಸ್ವಲ್ಪ ಬಾಬ್ದಿತ್ತು. ಒಟ್ಟು ನೂರು ಇರುಮುಡಿ ಇತ್ತು ಸ್ವಾಮಿ. ಸ್ವಾಮಿ ಶರಣಪ್ಪ. ಅದೇ ರೀತಿ ಅದೇ ರೀತಿ ಸುಮಾರು ಸ್ವಾಮಿಗಳಿದ್ರು ಕಾಣಿ. ಎಲ್ಲರೂ ಅವ್ರವ್ರದ್ದು ಭಕ್ತರನ್ನು ಎಲ್ಲೆಲ್ಲಿ ಕಾಣಿಸ್ತಾರೆ. ಇದೇ ರೀತಿ ಒಂದೊಂದು ಬದಿಗೆ ರಾಶಿ ಹಾಕೊಂಡು ಕಾಣ್ತಾರೆ. ತುಪ್ಪದ ಕಾಯೆಲ್ಲ ಹೊಡೆದಿತ್ತು. ಸ್ವಾಮಿ ಶರಣಪ್ಪ ಸ್ವಾಮಿ ಶರಣಪ್ಪ.
ಈ ಕಡೆ ನಮ್ಮ ಮಾಳಿಗೆಪುರಂ ಗ್ರಂಥಶ್ರೀ ಇವರಿಂದ ನಂಗೆ ಒಳ್ಳೆ ಡೈರೆಕ್ಟ್ ಒಂದು ದರ್ಶನ ಆಯ್ತು ಸ್ವಾಮಿ.
ನಮ್ಗೆ ಒಳ್ಳೆ ದರ್ಶನ ಆಯ್ತು ಸ್ವಾಮಿ.
ಸ್ವಾಮಿ ಶರಣೆ, ಸ್ವಾಮಿ ಶರಣಪ್ಪ.
ನಮ್ಗೆ ಒಳ್ಳೆ ದರ್ಶನ ಆಯ್ತು ಸ್ವಾಮಿ.
ಹಾಂ, ನಮ್ಮ ಮಾಳಿಕಾಪುರಮಿಂದನೇ ಡೈರೆಕ್ಟ್ ಪಡಿ ಹತ್ತದ ಮನೆ ಡೈರೆಕ್ಟ್ ವಿ I P ದರ್ಶನ. ಖುಷಿ ಆಯ್ತು. ಒಂದ್ಸಲ ದರ್ಶನ ಅಲ್ಲದೆ ಮತ್ತು ವಾಪಸ್ ನಮ್ಮ ಅರ್ಚಕರು ಇವ್ರು ಎಳ್ಕೊಂಡು ಇನ್ನೊಂದು ಸಲ ನಮಗೆ ಒಂದು ದರ್ಶನ ಕೊಡ್ತೀವಿ ಸ್ವಾಮಿ. ಸ್ವಾಮಿ ಶರಣಪ್ಪ. ಶರಣು ಸ್ವಾಮಿ ಶರಣು ಅಯ್ಯಪ್ಪ ಶರಣು. ನದಿಯಲ್ಲಿ ಬೆಳಕ. ಸ್ವಾಮಿ ಶರಣಪ್ಪ. ಇಲ್ಲಿ ಕಣಿ ತುಪ್ಪ ಕಾಯಿ ಕಾಯಿ ತಗೊಂಡು ಹೋಗ್ತೀವಿ.
ಕಾಯಿ ತಗೊಂಡು ಹೋಗ್ತಾ ಇದ್ದೀವಿ
ಇದು ತುಪ್ಪದ ಕಾಯಿ ಹೊಡೆದದ್ದನ್ನ ಕಾಯಿ ನಾವು ಅಗ್ನಿಕುಂಡಕ್ಕೆ ಹಾಕ್ಲಿಕ್ಕೆ ಹೋಗ್ತೀವಿ ಸ್ನೇಹಿತರೆ.
ಅಗ್ನಿಕುಂಡಕ್ಕೆ.
ಸ್ವಾಮಿ ಶರಣಪ್ಪ.
ಅಗ್ನಿಕುಂಡಕ್ಕೆ ಹಾಕಿ
ಎಲ್ಲ ಕಾಯಿ ನೋಡಿ ಸ್ವಾಮಿ, ಇಲ್ಲಿ ನೋಡಿ. ಇದಕ್ಕೆ ಇದು ತುಪ್ಪದ ಕಾಯಿ ಹೊಡೆದಿದ್ದು. ಈ ಕಾಯಿನೆಲ್ಲ ನಾವು ಅಗ್ನಿಕುಂಡಕ್ಕೆ ಹಾಕ್ಬೇಕು. ಎಲ್ಲ ಸ್ವಲ್ಪ ಸ್ವಲ್ಪ ಇಟ್ಕೊಂಡಿದ್ದು. ಹಾಗೆ ನಮ್ಮ ಕೆಲವರೆಲ್ಲ ಒಂದು ಚೀಲದಾಗೆಲ್ಲ ತಗೊಂಡಿರ, ಯಾಕಂದ್ರೆ ನೂರು ಸ್ವಾಮಿ ಇದ್ರ. ಹಾಂ, ಈಗ ಮತ್ತೊಂದು ವಿಶೇಷತೆ ತೋರಿಸ್ತೀವಿ ಸ್ವಲ್ಪ ಹೊತ್ತಲ್ಲೇ. ಮಹೇಶ್ ಸ್ವಾಮಿ ಇರ್ತಾರೆ ಕಣೆ, ಸ್ವಲ್ಪ ಇಟ್ಕೊಂಡಿದೆ ಅವರು ಕೂಡ ನಮ್ಮ ಹಂಗೆ ಇಟ್ಕೊಂಡು ಸ್ವಾಮಿ ಶರಣ.
ಅದ್ಭುತ ರಜಾ.
ಹಾಗೆಲ್ಲ ತಮಾಷೆ ಮಾಡ್ಬೋದು ಸ್ವಾಮಿ, ಮಾಲಾಗ್ದವ್ರು ಸ್ವಾಮಿ. ಸ್ವಾಮಿ ಶರಣ. ನಮ್ಮ ಬಿಟ್ಟು ಹೋದ್ರ ಸ್ವಾಮಿ ಗಂಡ ಸ್ವಾಮಿ, ಹೋಗ್ರು ಹೋಗ್ರು ಬಂದ ಸ್ವಾಮಿ, ನಾವು ನಿಮ್ಮ ಬೆನ್ನಿಗೆ ಬಂದ ಸ್ವಾಮಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ. ಓ ವಿಜಯ್ ಸ್ವಾಮಿ, ನಮ್ಮ ಬಿಡಬೇಡಿ ಸ್ವಾಮಿ, ನಾವು ನಿಮ್ಮ ಬೆನ್ನಿಗೆ ಗೊತ್ತು ಸ್ವಾಮಿ. ಸ್ವಾಮಿ ಶರಣಂ. ಸ್ವಾಮಿ ಎಂಟು ಚೀಲದಲ್ಲಿ ತಗೊಂಡು ಹೋಗ್ತೀವಿ ಕಣೆ ಮತ್ತೆ. ಸ್ವಾಮಿ ಶರಣಂ ಇಟ್ಕೊಂಡಿರ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ. ಹಾಗೆ ಸ್ವಾಮಿ, ಹಾಗೆ ಸ್ವಾಮಿ, ಹಾಗೆ ಸ್ವಾಮಿ, ಗಣ ಸ್ವಾಮಿ.
ನಿಮ್ಗೆ ತಗೊಂಬಂದಿರಿ ಅಂತ.
ಮಣಿಕಂಠ ನಾಯಕ ಮೇಡಮ್.
ಸ್ವಾಮಿ ಶರಣಂ. ಮಣಿಕಂಠ ರಾಸೈಕ ಬಂದ ಸ್ವಾಮಿ ಶರಣಪ್ಪ, ಸ್ವಾಮಿ ಶರಣಪ್ಪ, ಸ್ವಾಮಿ ಶರಣಪ್ಪ.
ತುಪ್ಪ ಉಂಟು ಇದರಲ್ಲಿ.
ತುಪ್ಪ ಉಂಟು ನೋಡಿ. ಎಷ್ಟೋ ಸಾವಿರ ವರ್ಷದಿಂದ ಮರ ಹಾಗೆ ಉಂಟು ಸ್ವಾಮಿ. ಹೇಗೆ ಹಸಿರು ಹಸಿರಾಗಿತ್ತು ನೋಡಿ ಸ್ವಾಮಿ. ಪಕ್ಕದಲ್ಲಿ ಅಷ್ಟು ದೊಡ್ಡ ಅಗ್ನಿಕುಂಡ ಇದ್ರು ಸ್ವಾಮಿ, ಏನಾಗಿಲ್ಲ ಸ್ವಾಮಿ ಇಷ್ಟುವರೆಗೂ.
ಅರಳಿ ಅರಳಿ ಮರದ ನೋಡಿ.
ಸ್ವಾಮಿ ಶರಣಪ್ಪ, ಶರಣಪ್ಪ, ಸ್ವಾಮಿ ಶರಣಪ್ಪ.
ಇವಾಗ ಸುನಿಲ್ ಸುನಿಲ್ ಸ್ವಾಮಿ ಆಗ್ತಾ ಇದ್ದಾರೆ ನೋಡಿ.
ನಮ್ಮ ಸುನಿಲ್ ಸ್ವಾಮಿ ಅವರಿಗೆ ಅಗ್ನಿಕುಂಡಕ್ಕೆ ಕಾಯಿ ಹಾಕ್ತಾ ಇದ್ದಾರೆ.
ಆ ಸ್ವಾಮಿ ಬಿಸಾಕದ ಅಲ್ಲೇ ಅಲ್ಲೇ ಬೀಳುತ್ತೆ.
ಇರುಮುಡಿಯಲ್ಲಿ ಹೊತ್ತದಂತ ಈ ತುಪ್ಪದ ಕಾಯಿಯನ್ನು ಒಡೆದು ತುಪ್ಪವನ್ನು ಸನ್ನಿಧಿಗೆ
ಸ್ವಲ್ಪ ಬಲ ಮಾಡಿ ಬಿಸಾಕಿ. ಸನ್ನಿಧಿಗೆ ಸೆಕ್ಯೂರಿಟಿ ಎಲ್ಲ ನೋಡಿ, ಸೆಕ್ಯೂರಿಟಿ ಎಲ್ಲ ಇದೆ ಇಲ್ಲಿ, ಸೆಕ್ಯೂರಿಟಿ ಎಲ್ಲ ಇದೆ.
ಆ ಕಡೆ ಒಂದು, ಈ ಕಡೆ ಒಂದು ಸೆಕ್ಯೂರಿಟಿ ಇದೆ.
ಅಭಿಷೇಕ ಮಾಡಿ ಈಗ ಕಾಯನ್ನು ಅಗ್ನಿಗುಂಡಕ್ಕೆ ಹಾಕ್ತಾ ಇದ್ದಾರೆ ನಮ್ಮ ಸೂರ್ಯ ಸ್ವಾಮಿ.
ಏ, ಕೊನೆ ಕೊನೆ ಕಾಯಿ ಹಾಕ್ತಾ ಇದ್ದಾರೆ.
ಅಗ್ನಿಗುಂಡಕ್ಕೆ ಹಾಕ್ತಾ ಇದ್ದಾರೆ. ಇದು ಹಲವು ಇದು ಸ್ವಾಮಿಯ ಒಂದು ಪವಾಡ ಅಂತ ಹೇಳ್ಬೋದು.
ಸ್ವಾಮಿ ಶರಣಪ್ಪ, ಸ್ವಾಮಿ ಶರಣಪ್ಪ.
ಹಾಗೆ ನಮ್ಮೊಂದಿಗೆ ನಮ್ಮೊಂದಿಗೆ ಗಣೇಶ ರೈಲು ಅವರು ಕೂಡ ಇದ್ದಾರೆ.
ನೋಡಿ ಸ್ವಾಮಿ, ನೋಡಿ ಸ್ವಾಮಿ, ಅರವಣ ಪ್ರಸಾದ ಮತ್ತೆ ಅಪ್ಪ ಪ್ರಸಾದ.
ಅಪ್ಪ ಅಮ್ಮಗೆ ನಲವತ್ತೈದು, ಆವರಣಕ್ಕೆ ನೂರು ರೂಪಾಯಿ.
ಅವರಣ ಅರವಣ
ಆ, ಅರವಣ ಸ್ವಾಮಿ ಶರಣ.
ಅರವಣ ಪ್ರಸಾದಕ್ಕೆ ನೂರು ರೂಪಾಯಿ ಮತ್ತೆ ಅಪ್ಪ ಪ್ರಸಾದಕ್ಕೆ ನಲವತ್ತೈದು.
ಕೈಯಾಗಿದ್ರೆ ಇಟ್ಕ ತೋರ್ಸಿ.
ಹಾ.
ಓಯ್ ಸ್ವಾಮಿ, ಓಯ್ ಸ್ವಾಮಿ, ಸಜ್ಜನ್ ಸ್ವಾಮಿ, ಓಯ್ ಪ್ರಸಾದ್ ಸ್ವಾಮಿ. ಸ್ವಾಮಿ ಶರಣಪ್ಪ. ದರ್ಶನ ಆಯ್ತಾ? ಪ್ರಸಾದ ಗಂಟೆ ತಕೊಂಡೀಗ ಮನೆ ಕಡೆ ಹೊಟ್ಟೆ ಸ್ನೇಹಿತೆ. ಸ್ವಾಮಿ ಶರಣಪ್ಪ, ಸ್ವಾಮಿ ಸ್ವಾಮಿ ಕಡೆ ನಮ್ಮ ಊರುಗಡೆ ಯಾರ ಕಾಂತ ಸ್ವಾಮಿ ಹಾಗೆ ಹೊತ್ಕೊಂಡಿದ. ಬೆಳಿಗ್ಗೆ ಅಂತೂ ಪಂಪದಿಂದ ಇರುಮುಡಿ ಹೊತ್ಕೊಂಡರು, ದೇವಸ್ಥಾನ ಇಳಿಸೋವರೆಗೂ ಬಿಡಲಿಲ್ಲ. ಆಯ್ತು, ಈಗಳು ಕಣಿ ಹೊತ್ಕೊ ಬರ್ತಿದ್ದೆ ನಮ್ಮ ಕಾಂತ ಸ್ವಾಮಿ. ಸ್ವಾಮಿ ಶರಣಪ್ಪ, ಸ್ವಾಮಿ ಶರಣಪ್ಪ. ಅಯ್ಯೋ ಅಯ್ಯೋ ಸ್ವಾಮಿ, ಪಪ್ಪಗೂ ಬರದೆ ನಮ್ದ್ರ ಹೊತ್ಕೊ ಬರ್ತೀರ ಸ್ವಾಮಿ. ವೆಂಕಟೇಶ ಸ್ವಾಮಿ ಇರಿಸೇಳು ಸ್ವಾಮಿ, ಇರಿಸೇಳು ಸ್ವಾಮಿ.
ಏ ಶರಣಮಯ್ಯಪ್ಪ,
ಸ್ವಾಮಿ ಹಾ, ನಮ್ದು ಅನ್ನದ ಅಡುಗೆ ಮಾಡೋಕೆ ಸ್ವಾಮಿ.
ಶರಣಮಯ್ಯಪ್ಪ.
ಹಾ, ನಮ್ಮ ವಾಸು ಸ್ವಾಮಿ, ಸ್ವಾಮಿ ಶರಣಪ್ಪ.
ನಾಳೆ ನಮ್ಮ ಮಣಿಕಂಠ ಸ್ವಾಮಿ
ಓಂ ಸ್ವಾಮಿ, ಡೋಲಿ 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 ಹೋಗ್ತಾರೆ ನೋಡಿ ಸ್ವಾಮಿ. ಸ್ವಾಮಿ ರಮ ಸ್ವಾಮಿ ನಮ್ಮೊಂದಿಗೆ ಒಂದಾಗಿದ್ದಾರೆ. ಅವರು ಕೂಡ ನಮಗೆ ಸಾಥ್ ನೀಡ್ತಾ ಇದ್ದಾರೆ. ಈಗ ನಮ್ಮ ಪಂಪ ಕಡೆಗೆ ಸಾಗಲು. ಹಾಂ, ಮತ್ತು ಪಾಪ ಅವ್ರ ಮುಖ ತೋರ್ಲಿಲ್ಲ ತೋರಿಸ್ಲಿಲ್ಲ ತೋರಿಸ್ಲಿಲ್ಲ ಅಂತ ಹೇಳ್ಬತ್ಲು. ನಾವು ಕಡೆಗೆ ತೋರಿಸ್ಕೊಂಡು ನಮ್ಮ ಪ್ರಮೋದ್ ಸ್ವಾಮಿ. ಸ್ವಾಮಿ ಶರಣಪ್ಪ. ಡೋಲಿ ಬಂದು ಕಣೆ, ಯಾರಿಗೆ ನಡಕ್ಕಾಗೋದಿಲ್ಲ ಕಣೆ. ಅವ್ರು ಇದೇ ಥರ ನಾಲ್ಕು ಜನ ಹೊತ್ಕೊಂಡು ಹೋಗ್ತಾರೆ ಸ್ವಾಮಿ ದರ್ಶನಕ್ಕೋಸ್ಕರ. ನೋಡಿ ಸ್ವಾಮಿ, ಇದೇ ರೀತಿ ನಾಲ್ಕು ಜನ ಹೊತ್ಕೊಂಡು ಹೋಗ್ತಾರೆ ನೋಡಿ. ಡೋಲಿ ಡೋಲಿ ಸೇವೆ ಇದು. ಓಂ ಸ್ವಾಮಿ ಶರಣಮಯ್ಯಪ್ಪ, ಓಂ ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿ ಶರಣಪ್ಪ, ಸ್ವಾಮಿ ಶರಣಪ್ಪ. ಇಲ್ಲಿ ನೋಡಿ ಸ್ವಾಮಿ, ಇಲ್ಲ ಫುಡ್ ಎಲ್ಲ ಸಪ್ಲೈ ಎಲ್ಲ ಕಣೆ, ಎಲ್ಲ ಟ್ರ್ಯಾಕ್ಟ್ರಾಗಿ ಹಬ್ದ. ಯಾಕಂದ್ರೆ ಮತ್ತೆ ಈ ಅಪ್ಪಲ್ಲಿ ಯಾವುದೇ ಕಾರು ಹೋಗ್ತಿಲ್ಲ, ಲಾರಿ ಹೋಗ್ತಿಲ್ಲ, ಬಸ್ ಯಾವುದು ಹೋಗ್ತಿಲ್ಲ, ಟ್ರ್ಯಾಕ್ಟ್ರ್ ಒಂದೇ ಹೋಗೋದು. ಅದು ಬಿಟ್ಟರೆ ಮತ್ತೆ ಯಾವ ಗಾಡಿ ಹೋಗೋದಿಲ್ಲ. ಅದಕ್ಕೋಸ್ಕರ ಟ್ರ್ಯಾಕ್ಟ್ರಲ್ಲೇ ಎಲ್ಲ ಫುಡ್ ಎಲ್ಲ ಸಪ್ಲೈ ಆಗೋದು.
ഈ അന്നദാനത്തിൽ പങ്കെടുക്കണമെന്ന് സ്വാമിനാമത്തിൽ അറിയിക്കുന്നു. സ്വാമി ശരണം, സ്വാമി ശരണമയ്യപ്പ. தரிசனத்திற்காக பம்பைக்கு வந்துள்ள அனைத்து சுவாமிமார்களுக்கும் பம்பா நதிக்கரையில் உள்ள அன்னதான மண்டபத்தில் திருவிதாங்கூர் தேவசம் போர்டின் சார்பாக தற்பொழுது அன்னதானம் வழங்கப்பட்டுக் கொண்டிருக்கின்றது.
ಸ್ವಾಮಿ ಇಷ್ಟು ಡೌನ್ ಇತ್ತಲ್ಲ, ಹಾಂ, ನಾವು ಎಷ್ಟು ಬಂದು ಅಷ್ಟು ಹೋಗ್ಬೇಕಲ್ಲ ಸ್ವಾಮಿ. ಹೌದು ಸ್ವಾಮಿ, ಏನಪ್ಪ ಸ್ವಾಮಿ ಶರಣ,
அனைத்து சுவாமிமார்கள்
ಸ್ವಾಮಿ ಶರಣಪ್ಪ. ಮತ್ತು ದರ್ಶನ ಮುಗಿಸ್ಕೊಂಡು ಡೌನಿಗೆ ಬಂತು ಸ್ವಾಮಿ, ಪಂಪ ಹತ್ರ ಬಂತು ಸ್ವಾಮಿ. ಸ್ವಾಮಿ ಶರಣಪ್ಪ. ಇದು ನೋಡಿ, ಎಲ್ಲ ತಿರ್ಗ ಬಂದಿದ್ಗ ಸುಸ್ತ ಎಲ್ಲ ಬೊಂಡ ಕುಡಿದಿದ್ರು. ಸ್ವಾಮಿ ಶರಣಪ್ಪ, ಸ್ವಾಮಿ ಶರಣಪ್ಪ. ಇನ್ನು ಮ್ಯಾಲೆ ಹೋಗುದ, ಆ ದರ್ಶನಕ್ಕೆ ಹೋಗುದು ದಾರಿ. ನಾವು ಬರ್ತಿರೋದು ಡೌನಲ್ಲಿ ದರ್ಶನದಿಂದ ನಾವು ದರ್ಶನ ಮಾಡಿಕೊಂಡು ಪಂಪ ಸೈಡ್ ಬರ್ತೀವಿ ಸ್ವಾಮಿ. ಸ್ವಾಮಿ ಶರಣಪ್ಪ, ಸ್ವಾಮಿ ಶರಣಪ್ಪ, ಸ್ವಾಮಿ ಶರಣ, ಸ್ವಾಮಿ ಸ್ವಾಮಿ ಶರಣ, ಸ್ವಾಮಿ ಶರಣ. ಆಯ್ತು, ದರ್ಶನ ಒಂದಾಯ್ತು ಸ್ವಾಮಿ. ಸ್ವಾಮಿ ಶರಣಪ್ಪ, ಸ್ವಾಮಿ ಶರಣ. ನೋಡಿ ನೋಡಿ ನೋಡಿ, ಹಾಂ, ನಮ್ಮ ಪಾಂಡು ಸ್ವಾಮಿ ಇಲ್ಲೇ ಇದ್ದಾರೆ ಸ್ವಾಮಿ. ಹೇಳಿ ಸ್ವಾಮಿ, ಹೇಳು. ಸ್ವಾಮಿ ಶರಣ, ಸ್ವಾಮಿ ಶರಣ, ಸ್ವಾಮಿ ಶರಣಂ. ಇದು ಪಂಪ ಬಂದಾಯ್ತಾ? ಪಂಪದಿಂದ ಒಂದು ನೀಲಿಕಲ್ಲಿಗೆ ಬಸ್ ಹೊತ್ತು ಒಂದು ಬಾಕಿ ಇತ್ತ. ಆ ಸ್ವಲ್ಪ ನಮ್ಮ ನಮ್ಮ ಮಹಾಬಲೇಶ್ವರ ಭಕ್ತರು ಅಂದ್ರೆ ಮತ್ತೆ ಇನ್ನು ಅಯ್ಯಪ್ಪ ಭಕ್ತ ಭಕ್ತ ವ್ರತಧಾರಿಗಳು ಬಪ್ಪವರು ಇದ್ರು. ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿತ್ತು. ಈಗ ಒಂದು ಸಣ್ಣ ಒಂದು ಗ್ರೂಪ್ ಇತ್ತು, ಅವರೊಟ್ಟಿಗೆ ಒಟ್ಟಿಗೆ ನೀಲಿಕಲ್ಲು ವಾಪಸ್ ಪ್ಲ್ಯಾನ್ ಐಕಂತ. ಈಗ ಊಟ ಮಾಡಿದ್ರೆ ಊಟ, ಅನ್ನದಾನ ವ್ಯವಸ್ಥೆ ಕೂಡ ಇತ್ತ. ಹಾಂ, ಏನಾಗಬೇಕು ನೋಡ್ಬೇಕೀಗ, ಏನಾಗುತ್ತೆ ಅಂತ ಈಗ. ಸ್ವಾಮಿ ಶರಣಪ್ಪ. ಈಗ ಪಂಪ ಬಸ್ ಸ್ಟ್ಯಾಂಡ್ ಹತ್ರ ಬಂತು. ಹಾಂ, ಬಸ್ಸಿಂದ ಒಂದು ಕಾರ್ಬಾರ್ ಇತ್ತು. ಈಗ ಎಷ್ಟು ನೂಕ್ ನೂಕಾಟನೋ ಗೊತ್ತಿಲ್ಲ. ಒಟ್ಟು ಒಂದು ಮಣಿಕಂಠ ಸ್ವಾಮಿ ಕರೆಕ್ಟ್ ಆಯ್ಕೊಂಡು ಒಂದು ಹಿಡ್ಕೊಂಡು ಸಿಕ್ಕರು ಸಾಕು. ಹಂಗಿಲ್ಲ ಸ್ವಾಮಿ ಶರಣಪ್ಪ. ನೀರು ಕಲ ಬೇಗ ಮುಡ್ಕೊಳ್ಕಪ್ಪ ಸ್ವಾಮಿ. ಪಂಪ ಬಂತು, ಪಂಪ ಬಸ್ ಸ್ಟ್ಯಾಂಡ್ ಬಂತು ಸ್ವಾಮಿ ಶರಣ.
ಸ್ವಾಮಿ ಶರಣಪ್ಪ, ಜಯ ಸ್ವಾಮಿ. ಇವತ್ತು ಪಂಪದಾಗಲ್ಲೇ ಒಂದು ಬಸ್ ಹತ್ಕೊಂಡು ಸ್ವಾಮಿ, ನಾರ್ಮಲ್ ಬಸ್ಗಿಂತ ಎಂಥದೇ ಇಲ್ಲ ನಮ್ಮ ಮಾಳಿಗಪುರಮಿಗೆ ಎ ಸಿ ಬಸ್ಸೇ ಹಚ್ಚಿದೆ ಇವತ್ತೆ ಅಂತೇಳಿ ಒಳ್ಳೆ ದರ್ಶನ ಕೊಡಿಸಿ ನಮ್ಗೆ ಇವತ್ತೆ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ. ಸ್ವಲ್ಪ ಹೊತ್ತಲ್ಲೇ ನೀಲಿಕಲ್ಲಿ ಹೋಗ್ಲಿಕ್ಕಿದೆ. ಸ್ವಾಮಿ ಶರಣಪ್ಪ, ಸ್ವಾಮಿ ಶರಣಂ. ನೋಡಿ ಸ್ವಾಮಿ, ಪಂಪ ಬಸ್ ಸ್ಟ್ಯಾಂಡ್ ಹತ್ರ ಇರೋದೊಂದು ಅದು ಅಯ್ಯಪ್ಪಂದು ಸ್ಟ್ಯಾಚು. ಹ್ಞೂ ಸ್ವಾಮಿ ಶರಣಪ್ಪ. ಆಪತ್ತಿ ಅಂತೂ ಕಾಮಕ ಇಲ್ಲ, ಬರುವಾಗಂತೂ ಒಬ್ಬರು ನೋಡ್ತು. ಸ್ವಾಮಿ ಶರಣಪ್ಪ.